ನಿಮ್ಮಣ್ಣನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜೇಂದ್ರ ಅಂತ.
ಓ, ನಮ್ಮ ಸಂಸ್ಥೆ MD. ತುಂಬಾ thanks. ನಾನು ಹೋಗಬೇಕು, ಮೊದಲು ದಾರಿ ಬಿಡಿ ನನಗೆ.
ನಿಲ್ಲು ರಾಧಿಕಾ, ನೀ ಹೋಗುವ ಅಡ್ಡ ದಾರಿ ಅಂತ ಬಿಸಿ ನಿನಗೊಂದು ದಾರಿ ತೋರಿಸಲೇ ನಾ ಇಲ್ಲಿಗೆ ಧಾವಿಸಿ ಬಂದಿರುವೆ.
ಹಾ, ಬಂದದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
ನಾನು ಹೀಗೆ ಬಂದು ಹಾಗೆ ಹೋಗಲಿಕ್ಕೆ ಬಂದಿಲ್ಲ ರಾಧಿಕಾ. ಈ ಗಜರಾಜನ ಮಂದಿರದೊಳಗೆ ನಿನ್ನನ್ನು ಆವರಿಸಿಕೊಳ್ಳಲು ಬಂದಿರುವೆ. ಈ ನಿನ್ನ ಯೌವನದ ಗರಿ ಬಿಚ್ಚಿ ನನ್ನೊಂದಿಗೆ ಪ್ರೇಮ ವಿಲಾಸ ಒಂದು ಆಮೇಲೆ ಕರೆದೊಯ್ಯುವೆ ಈ ಸುರದೇವನ ಸ್ಥಾನಕ್ಕೆ.
ದೂರ ಸರಿ ಆಚೆ. ಸುತ್ತಲ ಹಳೆಯ ಪರಿಸ್ಥಿತಿ ಅಂದ್ರೆ ನೀನು ಕೈವಶ ಅಂತ ತಿಳಿದುಕೊಂಡಿರುವೇನು? ಹಿಂದೆ ದ್ರೌಪದಿ ಸೀತೆಯನ್ನು ಕೆಣಕಿದ ಆ ರಾವಣ ದುಶ್ಯಾಸನ ಕಥೆ ಏನಾಯ್ತಂತ ನೆನಪಿಸ್ಕೋ ನೀನು.
ಅದರಂತೆ ಸಮಯ ಪ್ರಜ್ಞ ಹೀನಲ್ಲ ಈ ಗಜೇಂದ್ರ. ಹಸಿದಾಗಲ ಅನ್ನ ಕೈಗೆ ಸಿಕ್ಕಾಗ ತೃಪ್ತಿ ಪಡುವ ಚತುರ ಈ ವೀರ. ಸುಮ್ಮನೆ ನೀನು ಕಿರಿತುಕೊಳ್ಳಬೇಡ. ನಿನಗೆ ಮುಂದಿನ ಕನಸು ಎಂಬ ದಾರಿ ಇದ್ದರೆ ನನ್ನ ಮಾತು ಕೇಳು. ಇಲ್ಲವಾದರೆ ಸಾಹುಕಾರನ ತಂಗಿ ಎಂಬ ಸೊಕ್ಕಿಂದ ಕಿಕ್ಕಿರಿದು ಮಾತಾಡಿದರೆ ನಿನ್ನ ಜೀವನದಲ್ಲಿ ಸದಾ ಕಷ್ಟ ಎಂಬುದು ಕಟ್ಟಿಟ್ಟ ಬುತ್ತಿ. ನೀ ತಿಳಿದುಕೋ.
ಏ ಹುಚ್ಚ, ಪ್ರೀತಿಯ ಅರ್ಥಕ್ಕೆ ಕಷ್ಟವೇ ಕಾರಣಭೂತಿ ಆದ್ರೆ ಅದಕ್ಕೆ ಅನರ್ಥವೇ ಸರಿ. ಹೆಣ್ಣಿಗೆ ಹೀಯಾಳಿಸಿ ಮಾತನಾಡುವ ನೀನೊಬ್ಬ ಈ ಸಮಾಜದ ಲೊಚ್ಚ ಕಣವು, ಈ ಸಮಾಜದ ಲೊಚ್ಚ ನೀನು.
ಅಚ್ಚ ಹೋ ರಾಧಿಕಾ, ಅಚ್ಚ. ಮೆಚ್ಚಿಕೊಂಡ ಈ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ ಎಲ್ಲವನ್ನು ಬಲ್ಲ ಈ ಬಿಲ್ಲ ಗಜಶಕ್ತಿ ಮುಂದೆ ನೀವು ಉತ್ತರಿಸಬೇಡ. ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದ ಗಜಾಟದ ಮುಂದೆ ಎಲ್ಲವೂ ಉತ್ತರಿಸಬೇಡ. ನೀನು ನನ್ನ ಮಾತು ಕೇಳಿದರೆ ಸರಿ, ಇಲ್ಲವಾದರೆ ಸಮಾಜದಲ್ಲಿ ಕಾಲು ಜಾರಿದ ಎನ್ನಲು ಕಹಳೆ ಊದಿ ಬಡಿದೆಬ್ಬಿಸುವೆ ನಿನ್ನ ಸೂರ್ಯ ಪಟ್ಟವನ್ನು.
ಏಯ್, ಬಾಯಿ ಮುಚ್ಚೋ ನರಹಂತಕ. ಹೆಣ್ಣೇ ಜಗದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು. ಅಂದಾಗ ಇನ್ನೊಂದು ಸಾರಿ, ಇನ್ನೊಂದು ಸಾರಿ ಹೆಣ್ಣಿಗೆ ಸೂರ್ಯ ಪಟ್ಟ ಕಟ್ಟಿದ್ದೆ ಆದ್ರೆ ಎದ್ದು ಬಂದು ಎದೆಗೆ ಒದೀತಾರೆ ಈ ಸಮಾಜದ ಜನ.
ಸಮಾಜ, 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 ಅದು ಒಂದು ಪತಿವ್ರತೆಯ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತ ಕೊಟ್ಟು ಕೇಳು, ಈ ನಿನ್ನ ಸಮಾಜದ ಒಂದು ಸಲ ಸ್ವಚ್ಛವಾಗಿ ತೊಳೆದು ಬಿಡುವೆ. ನಿತ್ಯ ಪತಿಯ ಪರಮಾತ್ಮನೆಂದು ಪಾದ ಪೂಜೆ ಮಾಡಿ ಮಾಂತ್ರಿಕರ ಸಂಘ ಮಾಡಿದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ರೂಢಿ ಒಳಗೆ ಅಣ್ಣ ತಂಗಿ ಅಂತ ನಟನೆ ಮಾಡಿ 3 ತಿಂಗಳ ಗರ್ಭವತಿಯಾದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರಿಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಸಂಘದ ಸತಿ ನಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಕೊಡುವುದಕ್ಕೆ ಬೇಗನೆ ಉತ್ತರ.
ಹೇ, ಗರತಿಯರಿಗೆ ಇಷ್ಟೊಂದು ಹೀಯಾಳಿಸಿ ಮಾತನಾಡಬೇಕಾದ್ರೆ ನೀನು ಗರತಿಯ ಮಗನಲ್ಲ, ಜಾರಿಣಿ, ಜಾರಿಣಿಯ ಮಗ ನೀನು.
ಏ! ಯಾರಾಧಿಕ ನನಗೆ ಚಾರಣೆಯ ಮಗನಂತ ನಿನಗೆ ಚಾರಿಸುವಂತೆ ಮಾತಾಡ್ತೀಯ? ಹಣೆ ಮುಗಿಯಿತು ನಿನ್ನ ಸೀರೆ.
ಮನೆಹಾಳ ಸಾವುಕಾರ ಆ ಸಾಧ್ವಿಯ ಕೈನ.